ಎಂದು ನಕ್ಕಳು. ನಿಮ್ಮನ್ನು ನೋಡಿದ್ರೆ ನನ್ನ ಫ್ರೆಂಡ್ ಶ್ರೇಯಾ ನೆನಪಾಗ್ತಾಳೆ ಎಂದು ಮೆಲ್ಲಗೆ ಶ್ರೇಯಾ ಮ್ಯಾಟರ್ ತೆರೆದ್ಲು ರೀಚಾ. ಅಕ್ಕನ ಹೆಸರು ಕೇಳಿದ ಕೂಡಲೇ ಏನೊಂದು ಆಲೋಚಿಸದ ಮೌಲ್ಯ, ಶ್ರೇಯಾ ಅಂದರೆ ಶ್ರೇಯಾ ಗುರುಮೂರ್ತಿ ತಾನೆ ಎಂದ್ಲು ಕಣ್ಣಾಡಿಸಿ. ಓ ಗುರುಮೂರ್ತಿನಾ ಶ್ರೇಯಾ ಗಂಡನ ಹೆಸರು ಎಂದ್ಕೊಂಡವಳು, ಹಾ ಅವಳೇ ಎಂದು ನಿಂಗೆ ಹೇಗೆ ಗೊತ್ತು ಎಂದು ಕೇಳಲು, ಸುಭಾಷ್ ಗುರುಮೂರ್ತಿ ನನ್ನ ತಂದೆ, ನಾನು ಮತ್ತು ಶ್ರೇಯಾ ಇಬ್ಬರು ಅಕ್ಕ ತಂಗಿ, ಶ್ರೇಯಾ ನನ್ನ ಅಕ್ಕ ಎಂದ್ಲು. ಓ ಅಪ್ಪನಾ, ನಾನು ಗಂಡ ಅಂದ್ಕೊಂಡೆ ಎಂದ್ಕೊಂಡವಳು, ಹೌದಾ ಶ್ರೇಯಾ ಅವಳಿಗೊಬ್ಳು ತಂಗಿ ಇರೋ ವಿಚಾರ ನನಗೆ ಹೇಳಲೇ ಇಲ್ಲ ಎಂದು ರೀಚಾ ನಾಟಕ ಮುಂದುವರಿಸಿದಾಗ ಸಪ್ಪಗಾಗುವ ಮೌಲ್ಯ, ಹೇಗೆ ಹೇಳ್ತಾಳೆ ಅವಳಿಗೆ ನಾನಂದರೆ ಕೋಪ ಎಂದಳು ಪೆದ್ದು ಥರ. ಹೌದಾ ಎಂದು, ಯಾಕೆ ನೀನಿಷ್ಟು ಸ್ವೀಟಾಗಿ ಮಾತಾಡ್ತೀಯ, ಯಾಕಿಷ್ಟು ಮುತ್ತು ತಂಗಿ ಮೇಲೆ ಕೋಪ ಶ್ರೇಯಾಗೆ, ಅದಕ್ಕೇನಾ ಆಗಾಗ ಅವಳು ನಾನು ಅಕ್ಕ ತಂಗಿ ವಿಚಾರ ತೆರೆದಾಗ ಕೋಪ ಮಾಡ್ಕೊಳ್ಳೋದು ಎಂದು ಮೆತ್ತಗೆ ಸತ್ಯ ಬಾಯಿ ಬಿಡಿಸಿಕೊಳ್ಳಲು ನೋಡಿದ್ಲು. ಹೌದು, ಅವಳ ಗಂಡ ಅವಳನ್ನು ಬಿಟ್ಟು ಹೋಗೋಕ್ಕೆ ನಾನೇ ಕಾರಣ ಅಂತ ಬೇಜಾರು ಕೋಪ ಅವಳಿಗೆ ಎಂದಳು ಹಿಂದು ಮುಂದು ಆಲೋಚನೆ ಮಾಡದೆ.